ಡ್ರಗ್ಸ್ ಮಾದಕ ದ್ರವ್ಯ ಈ ಪ್ರಕರಣದಲ್ಲಿ ಪೆಡ್ಲರ್ಗಳನ್ನು ಮತ್ತು ಮಾದಕ ದ್ರವ್ಯ ಸೇವಿಸಿದವರನ್ನು ಪೊಲೀಸರು ಆಗಾಗ ಹಿಡಿತಾರೆ. ಅವರ ಫೋಟೋಗಳನ್ನು, ಅವರ ನ್ಯೂಸ್ಗಳನ್ನು ನಾವು ನೋಡ್ತೇವೆ. ಆದರೆ ಯಾರಿಗೆ ಶಿಕ್ಷೆ ಆಗಿದೆ ಅಂತ ಕೇಳುವಾಗ ಬಹಳ ಅಪರೂಪ. ಬಟ್ ನಮ್ಮೆದುರು ಈಗ ಶಿಕ್ಷೆಯಾದ ಪ್ರಕರಣವಿದೆ. ಸೊ ಆ ವಿಷಯದಲ್ಲಿ ಪೊಲೀಸರು ಮತ್ತು ವಕೀಲರ ಸಹಯೋಗದಿಂದ ಕೆಲಸ ಮಾಡಿದರೆ ಅಥವಾ ಸರಿಯಾದ ಕಾನೂನು ಪ್ರಕ್ರಿಯೆಗಳನ್ನು ಪಾಲಿಸಿದರೆ ಹೇಗೆ ಶಿಕ್ಷೆ ಆಗಬಹುದು ಎನ್ನುವುದಕ್ಕೆ ನಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಜೋಡಿ ಕಾಸ್ತಾರ್ ಅವರು. ನಾವು ಈ ಒಟ್ಟು ಕಾರ್ಯಕ್ರಮ ಮಾಡುವುದು ಅಥವಾ ನಿಮ್ಮಿಂದ ಮಾತನಾಡಿಸುವುದು, ನಿಮ್ಮ ಅಭಿಪ್ರಾಯ ಕೇಳ್ತಾ ಇರೋದರ ಉದ್ದೇಶ ಸಾರ್ವಜನಿಕರಿಗೆ ಈ ವಿಷಯದಲ್ಲಿ ಒಂದು ಸಂದೇಶ ಹೋಗಬೇಕು ಮತ್ತು ಸಾರ್ವಜನಿಕರು ಯಾವ ರೀತಿ ಪೊಲೀಸರಿಗೆ ಮತ್ತು ಕಾನೂನಿಗೆ ಪೂರಕವಾಗಿ ಇರಬೇಕು ಅನ್ನೋದನ್ನು ತಿಳಿಸ್ಲಿಕ್ಕಾಗಿದೆ. ಸೊ ನೀವೇನು ಹೇಳ್ತೀರಿ?
ಇಲ್ಲಿ ಈ ಪ್ರಕರಣಗಳಲ್ಲಿ ಶಿಕ್ಷೆ ಆಗಲಿಕ್ಕೆ ಪ್ರಮುಖ ಪಾತ್ರ ಸಾರ್ವಜನಿಕರ ಪಾತ್ರ ಕೂಡ ಯಾಕೆ ಇದೆ ಯಾಕಂತ ಹೇಳಿದರೆ, ಸಾರ್ವಜನಿಕರು ಇದರಲ್ಲಿ ಸಾಕ್ಷಿದಾರರಾಗಿರ್ತಾರೆ. ತನಿಖಾಧಿಕಾರಿ ಯಾವುದೇ ಒಂದು ಮಹಜರ್ ಮಾಡುವ ಕಾಲದಲ್ಲಿ ಅಲ್ಲಿದ್ದಂಥ ಸಾರ್ವಜನಿಕರ ಸಮಕ್ಷಮದಲ್ಲಿ ಮಹಜರ್ ಮಾಡ್ತಾರೆ. ಸಾರ್ವಜನಿಕರು ಪೊಲೀಸರಿಗೆ ಸಹಕರಿಸಬೇಕು. ಅಲ್ಲಿ ಮಹಜರ್ ಕಾಲದಲ್ಲಿ ಬಹಳಷ್ಟು ಸಾರ್ವಜನಿಕರು ಸಹಕಾರ ಕೊಡ್ತಾರೆ, ಸೈನ್ ಹಾಕ್ತಾರೆ. ಆದರೆ ನ್ಯಾಯಾಲಯಕ್ಕೆ ಬಂದು ಸಾಕ್ಷಿ ಹೇಳಲಿಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾರೆ. ಆದರೆ ಈ ಸಾಕ್ಷಿದಾರರು ನ್ಯಾಯಾಲಯಕ್ಕೆ ಧೈರ್ಯವಾಗಿ ಬಂದು ಇರುವ ಸತ್ಯವನ್ನು, ಅವರ ಕಣ್ಣ ಮುಂದೆ ಏನಾಯಿತು ಅದನ್ನು ಸತ್ಯವನ್ನು ನ್ಯಾಯಾಲಯದ ಮುಂದೆ ನುಡಿಯುವುದು ಬಹಳ ಅತಿ ಅವಶ್ಯಕ. ಯಾಕಂತ ಹೇಳಿದರೆ, ಈ ಮಾದಕ ವಸ್ತು ನಮ್ಮ ಮುಂದಿನ ಪೀಳಿಗೆಯನ್ನು ವಿನಾಶದತ್ತ ಕೊಂಡೊಯ್ತಾ ಇದೆ. ಈ ಮುಂದಿನ ಪೀಳಿಗೆಯನ್ನು ನಾವು ರಕ್ಷಿಸಬೇಕು. ಆ ಮುಂದಿನ ಪೀಳಿಗೆ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಯಂಗ್ಸ್ಟರ್ಸ್ ಇರ್ಬೋದು, ಇವರನ್ನು ಈ ಮಾದಕ ಸೇವನೆ ಎಂತಹ ದುಶ್ಚಟದಿಂದ ಮುಕ್ತಗೊಳಿಸಲಿಕ್ಕೆ ಮಾದಕ ವಸ್ತುವಿನ ಸಪ್ಲೈ ನಿಲ್ಲಬೇಕು. ಈ ಸಪ್ಲೈ ನಿಲ್ಲಲಿಕ್ಕೆ ಪೊಲೀಸರು ಕಾರ್ಯಪ್ರವೃತ್ತರಾಗಬೇಕು. ಈ ಪೊಲೀಸರಿಗೆ ಸರಿಯಾಗಿ ಅವರ ಕೆಲಸವನ್ನು ನಿರ್ವಹಿಸಲಿಕ್ಕೆ ಸಮಾಜದ ಸಾರ್ವಜನಿಕರು ಕೂಡ ಸಹಕಾರ ಮಾಡಬೇಕು. ಅವರಿಗೆ ಇದ್ದಂಥ ಮಾಹಿತಿಯನ್ನು ಪೊಲೀಸರಿಗೆ ತಿಳಿಸುವುದು ಮತ್ತು ಅವರು ಸಾಕ್ಷಿದಾರರಾಗಿದ್ದಂಥ ಸನ್ನಿವೇಶದಲ್ಲಿ ಅದನ್ನು ನ್ಯಾಯಾಲಯದಲ್ಲಿ ಮುಕ್ತವಾಗಿ ಸತ್ಯವನ್ನು ನುಡಿಯಲಿಕ್ಕೆ ಅವರು ಸಹಕಾರ ನೀಡಬೇಕು. ಆ ಸಂದರ್ಭದಲ್ಲಿ ಈ ಅಭಿಯೋಜನೆ ಇಲಾಖೆಗೆ ಕೂಡ ಸಮರ್ಥವಾಗಿ ಕೆಲಸ ಮಾಡಲಿಕ್ಕೆ ಮತ್ತು ಪ್ರಕರಣದಲ್ಲಿ ತಪ್ಪು ಮಾಡಿದಂತಹ ಮಾದಕ ವಸ್ತು ಪೆಡ್ಲರ್ಸ್ ಇರ್ಬೋದು ಅಥವಾ ಕನ್ಸ್ಯೂಮರ್ಸ್ ಇರ್ಬೋದು, ಅವರಿಗೆ ಶಿಕ್ಷೆಯನ್ನು ದೊರಕಿಸಿಕೊಡಲಿಕ್ಕೆ ಸಹಕಾರಿಯಾಗುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಾಂಕ 14/6/2022ರಂದು ರಾತ್ರಿ 11 ಗಂಟೆಗೆ CCB ಪೊಲೀಸರಿಗೆ ಬೆಂಗಳೂರಿನಿಂದ ಅಕ್ರಮವಾಗಿ MDMAಯನ್ನು ಸಾಗಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಬರ್ತದೆ. ಆ ಮಾಹಿತಿ ಮೇರೆಗೆ ಅವರು ಮೇಲಧಿಕಾರಿಗಳಿಂದ ಅನುಮತಿಯನ್ನು ಪಡ್ಕೊಂಡು ಮಂಗಳೂರಿಗೆ ಎಂಟರ್ ಆಗುವಂತಹ ಒಂದು ಮುಡಿಪು ಜಂಕ್ಷನ್ ಮತ್ತೊಂದು ಪಡೀಲ್ ಜಂಕ್ಷನಲ್ಲಿ ಅವರು ಎರಡು ತಂಡಗಳಾಗಿ ಬೆಂಗಳೂರಿನಿಂದ ಬರುವಂಥ ವಾಹನಕ್ಕೆ ಕಾಯ್ತಾ ಇರ್ತಾರೆ. ಆಗ ಬೆಂಗಳೂರಿನಿಂದ ಒಂದು ರಿಟ್ಸ್ ಕಾರಿನಲ್ಲಿ 4 ಜನ ಆರೋಪಿಗಳು, ಮೊಹಮ್ಮದ್ ರಮೀಜ್, ಮೊಹಿದೀನ್ ರಾಶಿದ್, ಅಬ್ದುಲ್ ರೌಫ್ ಮತ್ತು ಸಬಿತಾ ಎಂಬ ಮಹಿಳೆ, ಈ 4 ಜನರು K 19 MC 6210 ಸಂಖ್ಯೆಯ ರಿಟ್ಸ್ ಕಾರ್ನಲ್ಲಿ ಅವರು ಪಟೀಲ್ ಜಂಕ್ಷನ್ಗೆ ಬರ್ತಾರೆ ಬೆಳಿಗ್ಗೆ 6:15 ಗಂಟೆಗೆ. ಆಗ ಅಲ್ಲಿದ್ದಂತಹ ಪ್ರದೀಪ್ TR CC SI ಅವರನ್ನು ತಡೆದು ವಿಚಾರಿಸಿದಾಗ ಅವರ ಬಳಿ MDMA ಇರುವುದು ಕಂಡುಬರುತ್ತೆ. ಮತ್ತು ಕಾರನ್ನು ಪರಿಶೀಲಿಸಿದಾಗ ಕಾರ್ ಗೇರ್ ಲಿವರ್ನಲ್ಲಿ 40 ಗ್ರಾಮ್ ಅಷ್ಟು MDMA ಸಿಗುತ್ತೆ. ಅಲ್ಲಿ ಸ್ಥಳದಲ್ಲಿ ಒಂದು ಮಹಜರನ್ನು ತಯಾರಿಸಿ, ಸಾಕ್ಷಿದಾರರ ಸಮ್ಮುಖದಲ್ಲಿ ಮಹಜರನ್ನು ತಯಾರಿಸಿ ಸುಪರ್ದಿಯಲ್ಲಿದ್ದಂತಹ ಕಾರನ್ನು MDMA ಅಮಾನತುಪಡಿಸ್ತಾರೆ. ಅಮಾನತುಪಡಿಸಿದ ನಂತರ ಅವರಿಗೆ ನಿಮ್ಮನ್ನು ಪತ್ರಾಂಕಿತ ಅಧಿಕಾರಿ ಅಂದರೆ ಗಜೆಟ್ ಆಫೀಸರ್ ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಶೋಧನೆಗೆ ಒಳಪಡುವ ಹಕ್ಕು ಇದೆ ಅಂತ ಹೇಳಿ ಒಂದು ಹಕ್ಕು ಅವರಿಗೆ ಇರುವಂತಹ ಈ ಕಾಯ್ದೆಯಲ್ಲಿರುವಂತಹ NDPS ಕಾಯ್ದೆಯಲ್ಲಿರುವಂತಹ ಹಕ್ಕನ್ನು ತಿಳಿಯಪಡಿಸ್ತಾರೆ. ವಿಚಾರಣೆಗೆ ಒಳಪಡಿಸಬೇಕು ಮತ್ತು ಶೋಧನೆಗೆ ಒಳಪಡಿಸಬೇಕು ಅಂತ ಹೇಳಿ ಅವರು ಬರವಣಿಗೆಯಲ್ಲಿ ಬರೆದು ಕೊಡ್ತಾರೆ. ಈ 4 ಜನ ಆರೋಪಿಗಳು ACB Dinakar ಶೆಟ್ಟಿಯವರ ಮುಂದೆ ಹಾಜರುಪಡಿಸಿದ್ದಾರೆ. ACB Dinakar ಶೆಟ್ಟಿಯವರು ಪರಿಶೀಲಿಸಿದಾಗ, ಅವರ ಶೋಧನೆ ಮಾಡಿದಾಗ ಈ ಮೊಹಮ್ಮದ್ ರಮೀಜ್ ಈತನ ಬಳಿ 25 ಗ್ರಾಂ MDMA, Mohiuddin Rashid, Abdul Rauf ಮತ್ತು ಸಬಿತಾ ಇವರ ಪ್ಯಾಂಟಿನ ಕಿಸೆಯಲ್ಲಿ 20-20 ಗ್ರಾಮ್, ತಲಾ 20 ಗ್ರಾಮ್ ಅಷ್ಟು MDMA ಇರೋದು ಕಂಡುಬರುತ್ತೆ. ಅದು ಏನಂತ ಹೇಳಿ ಮಾದಕ ವಸ್ತು ಅಂತ ಹೇಳಿ ವಿಚಾರಿಸಿದಾಗ ಅವರು MDMA ಅಂತ ಹೇಳಿ ಹೇಳ್ತಾರೆ. ಎಲ್ಲಿಂದ ಅದನ್ನು ಕೊಂಡ್ಕೊಂಡಿದ್ದೀರಾ ಅಂತ ಹೇಳಿದರೆ ಅದನ್ನು ಬೆಂಗಳೂರಿನ ಒಬ್ಬ ಸುಡಾನ್ ಪ್ರಜೆ ಲುಯೆಲ್ ಡ್ಯಾನಿಯಲ್ ಜಸ್ಟಿನ್ ಬೌಲೋ ಅಲಿಯಸ್ ಡ್ಯಾನಿ ಎಂಬಾತನಿಂದ ನಾವು ಪರ್ಚೇಸ್ ಮಾಡಿದ್ದೇವೆ ಅಂತ ಹೇಳಿ ಅವರು ಮಾಹಿತಿಯನ್ನು ಕೊಡ್ತಾರೆ. ಆ ಬಗ್ಗೆ ಸ್ಟೇಟ್ಮೆಂಟನ್ನು ಕೂಡ ಕೊಡ್ತಾರೆ. ಈ ಸೆನ್ ಪೊಲೀಸ್ ಸ್ಟೇಷನ್ಗೆ ಅವರನ್ನು ಹಸ್ತಾಂತರಿಸ್ತಾರೆ. ಮುಂದಿನ ತನಿಖೆ ಮಾಡಿದಾಗ ಮೊಹಮ್ಮದ್ ರಮೀಜ್ ಆತ ನನ್ನ ಮನೆಯಲ್ಲಿ, ಆತನ ಮನೆ ಉಪ್ಪಳದಲ್ಲಿರುತ್ತೆ, ಅಲ್ಲಿ ಆತ ಕರ್ಕೊಂಡೋಗಿ ಆತನ ಮನೆಯಲ್ಲಿ ಆತನ ಕಬಟ್ನಲ್ಲಿ ಇಟ್ಟಂತಹ ಒಂದು 10.21 ಗ್ರಾಮ್ ಅಷ್ಟು MDMA ಕೂಡ ಹಾಜರುಪಡಿಸ್ತಾರೆ. ಈ ಲುಯೆಲ್ ಜಸ್ಟಿನ್ ಬೌಲೋ ಈತನನ್ನು ತನಿಖಾಧಿಕಾರಿ 20/9/22ರಂದು ಬೆಂಗಳೂರಿನ ಗುಂಜೂರು ಪಾಳ್ಯದಲ್ಲಿ ಅರೆಸ್ಟ್ ಮಾಡಿ ತಂದು ಇಲ್ಲಿ ಹಾಜರು ಮಾಡಿದಾಗ ಆತ ಕೂಡ ಈ ಮೊಹಮ್ಮದ್ ರಮೀಜ್ ನನಗೆ ಬ್ಯಾಂಕ್ ಅಕೌಂಟ್ ಮೂಲಕ ಹಣವನ್ನು ಟ್ರಾನ್ಸ್ಫರ್ ಮಾಡಿ ನನ್ನಿಂದ MDMAಯನ್ನು ಪರ್ಚೇಸ್ ಮಾಡ್ತಾ ಇದ್ದ ಅಂತೇಳಿ ಆತ ಕೂಡ ಹೇಳಿಕೆಯನ್ನು ಕೊಡ್ತಾನೆ. ಆ ಹೇಳಿಕೆ ಆಧಾರದ ಮೇಲೆ ಆತನ ಹತ್ತಿರ ಇದ್ದಂಥ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ATMಗಳು ಅದನ್ನೆಲ್ಲ ತನಿಖಾಧಿಕಾರಿ ಅಮಾನತುಪಡಿಸ್ತಾರೆ. ಮತ್ತು ಪರಿಶೀಲಿಸಿದಾಗ ಆತನ ವೀಸಾ ಕೂಡ ಲ್ಯಾಪ್ಸ್ ಆಗಿರೋದು 2019 ಮೇ ತಿಂಗಳಲ್ಲಿ ಲ್ಯಾಪ್ಸ್ ಆಗಿರೋದು ಕೂಡ ಕಂಡುಬರುತ್ತೆ. ತನಿಖೆಯನ್ನು ಪೂರೈಸಿ ಈ ಆರೋಪಿತರ ವಿರುದ್ಧ ದೋಷಾರೋಪಣಾ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಒಟ್ಟು 24 ಸಾಕ್ಷಿದಾರರು ಮತ್ತು 172 ದಾಖಲೆಗಳನ್ನು ಈ ಪ್ರಕರಣದಲ್ಲಿ ಅಭಿಯೋಜನೆ ಪರವಾಗಿ, ಪ್ರಾಸಿಕ್ಯೂಷನ್ ಪರವಾಗಿ ಗುರುತಿಸಲಾಗಿದೆ. ನ್ಯಾಯಾಲಯ ಈ ಆರೋಪಿಗಳು 5 ಜನ ಆರೋಪಿಗಳು ಡ್ಯಾನಿ, ಮೊಹಮ್ಮದ್ ರಮೀಜ್, ಮೊಹಮ್ಮದ್ ರಾಶಿದ್, ಅಬ್ದುಲ್ ರೌಫ್ ಮತ್ತು ಸಬಿತಾ ಇವರು ಈ ಪ್ರಕರಣದಲ್ಲಿ ದೋಷಿ ಅಂತ ಹೇಳಿ 1/12/2025ರಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಬಸವರಾಜ್ ರವರು ತೀರ್ಪನ್ನು ನೀಡಿದ್ದಾರೆ. ನ್ಯಾಯಾಲಯ 6/12/2025ರಂದು ಆರೋಪಿಗಳಾದ ಡ್ಯಾನಿ, ಮೊಹಮ್ಮದ್ ರಾಶಿದ್ ಮತ್ತು ಸಬಿತಾ ಇವರಿಗೆ 12 ವರ್ಷಗಳ ಕಠಿಣ ಸಜೆ ಮತ್ತು ಮೊಹಮ್ಮದ್ ರಮೀಜ್ ಈತನ ವಿರುದ್ಧ ಹಿಂದೆ 2 ಪ್ರಕರಣಗಳು ಇದೇ ರೀತಿಯ ಮಾದಕ ವಸ್ತು ಮಾರಾಟ ಮತ್ತು ಸ್ವಾಧೀನ ಇರುವಂಥ ಎರಡು ಪ್ರಕರಣಗಳು ಇದ್ದ ಕಾರಣ ಆತನಿಗೆ 14 ವರ್ಷಗಳ ಕಠಿಣ ಸಜೆ ಮತ್ತು ಅಬ್ದುಲ್ ರೌಫ್ ಈತನ ವಿರುದ್ಧ ಹಿಂದೆ ಇದೇ ರೀತಿಯ ಒಂದು ಮಾದಕ ವಸ್ತುವನ್ನು ಮಾರಾಟ ಮಾಡಿದ್ದಂತಹ ಒಂದು ಪ್ರಕರಣ ಇದ್ದ ಕಾರಣ ಆತನಿಗೆ 13 ವರ್ಷಗಳ ಕಠಿಣ ಸಜೆಯನ್ನು ನ್ಯಾಯಾಲಯ ನೀಡಿದೆ. ಈ ಎಲ್ಲ ಆರೋಪಿಗಳು ಮಾದಕ ವಸ್ತುವನ್ನು ಸೇವನೆ ಮಾಡಿರೋ ಬಗ್ಗೆ ಇವರನ್ನು ದಸ್ತಗಿರಿ ಮಾಡಿದ ಕಾಲಕ್ಕೆ ಮಾದಕ ವಸ್ತು ಸೇವನೆ ಮಾಡಿದ ಅಪರಾಧ ಕೂಡ ಸಾಬೀತಾಗಿದೆ ಅಂತ ಹೇಳಿ ನ್ಯಾಯಾಲಯ ಅವರಿಗೆ 6 ತಿಂಗಳ ಕಠಿಣ ಸಜೆಯನ್ನು ಕೂಡ ವಿಧಿಸಿದೆ. ಡ್ಯಾನಿ, ರಶೀದ್ ಮತ್ತು ಸಬಿತಾ ಇವರಿಗೆ 1,25,000 ತಲಾ ಪ್ರತಿಯೊಬ್ಬರು 1,25,000 ರೂಪಾಯಿಗಳಷ್ಟು ಫೈನ್ ಅಮೌಂಟನ್ನು ಕಟ್ಟಬೇಕು. ಮತ್ತು ಮೊಹಮ್ಮದ್ ರಮೀಜ್ 1,45,000 ಫೈನ್ ಮತ್ತು ಅಬ್ದುಲ್ ರೌಫ್ ಈತನಿಗೆ 1,35,000 ರೂಪಾಯಿ ಕಠಿಣ ಫೈನನ್ನು ಕೂಡ ನ್ಯಾಯಾಲಯ ವಿಧಿಸಿದೆ.
ಬಹಳಷ್ಟು ಪ್ರಕರಣ ನಾವೀಗ ಆರಂಭದಲ್ಲಿ ಹೇಳಿದೆ, ಶಿಕ್ಷೆ ಆಗುವುದು ಕಡಿಮೆ ಆಗ್ತದೆ. ಸೊ ಈ ಪ್ರಕರಣದಲ್ಲಿ ಶಿಕ್ಷೆ ಆಗುವಂತಹ ಯಾವ ಎವಿಡೆನ್ಸ್ಗಳು ಮತ್ತು ಯಾವ ಮುಂಜಾಗ್ರತಾ ಕ್ರಮಗಳು ಆಗಿದ್ವು ಅನ್ನುವಂಥದ್ದು ಮುಖ್ಯ.
NDPS ಕಾಯ್ದೆಯಲ್ಲಿ ಕೆಲವು ಮ್ಯಾಂಡೇಟರಿ ಪ್ರಾವಿಷನ್ಸ್ ಇದೆ. ಅದನ್ನು ಕೆಲವೊಮ್ಮೆ ತನಿಖಾಧಿಕಾರಿ ಫಾಲೋ ಮಾಡೋದಿಲ್ಲ. ಅಂದರೆ ಕೆಲವು ಅವರಿಗೆ ಅವರನ್ನು ದಸ್ತಗಿರಿ ಮಾಡುವ ಪೂರ್ವದಲ್ಲಿ ಅವರಿಗೆ ಬಂದ ಮಾಹಿತಿಯನ್ನು ಅವರು ಮೇಲಧಿಕಾರಿಗಳಿಗೆ ತಿಳಿಸಬೇಕು ಮತ್ತು ಮೇಲಧಿಕಾರಿಗಳ ಅನುಮತಿಯೊಂದಿಗೆ ಅವರು ಸ್ಥಳಕ್ಕೆ ಹೋಗಬೇಕು. ದಸ್ತಗಿರಿ ಮಾಡುವಂಥ ಆರೋಪಿಗಳಿಗೆ ಅವರ ಹಕ್ಕುಗಳನ್ನೆಲ್ಲ ತಿಳಿಯಪಡಿಸಬೇಕು. ಇದು NDPS ಕಾಯ್ದೆ ಅಡಿಯಲ್ಲಿರುವಂಥ ಕೆಲವು ಮ್ಯಾಂಡೇಟರಿ ಪ್ರಾವಿಷನ್ಸ್. ಈ ಮ್ಯಾಂಡೇಟರಿ ಪ್ರಾವಿಷನ್ಸ್ಗಳನ್ನು ತನಿಖಾಧಿಕಾರಿ ಫಾಲೋ ಮಾಡುವಾಗ ಕೆಲವು ನ್ಯೂನತೆಗಳನ್ನು ಮಾಡ್ತಾರೆ. ಅಂಥ ಸನ್ನಿವೇಶದಲ್ಲಿ ಅದರ ಬೆನಿಫಿಟ್ ಆಫ್ ಡೌಟ್ ಆರೋಪಿತರಿಗೆ ಸಿಗುತ್ತೆ. ಆ ಸಂದರ್ಭದಲ್ಲಿ ಆರೋಪಿತರು ಖುಲಾಸೆಗೊಳ್ತಾರೆ. ಮತ್ತೊಂದು ಸಂದರ್ಭ ಯಾವುದಂತ ಹೇಳಿದರೆ, ಈ ಪ್ರಕರಣದಲ್ಲಿ ಎಲ್ಲ ಪ್ರಕರಣಗಳಲ್ಲಿ ಸ್ವತಂತ್ರ ಸಾರ್ವಜನಿಕ ಸಾಕ್ಷಿದಾರರ ಸಮ್ಮುಖದಲ್ಲಿ ಮಹಜರ್ಗಳನ್ನು ಮತ್ತು ಈ ಶೋಧನೆಯನ್ನು ಮತ್ತು ಈ ಸ್ವಾಧೀನತೆ, ಸ್ವತ್ತು ಸ್ವಾಧೀನತೆಯನ್ನು ಮಾಡಬೇಕು ತನಿಖಾಧಿಕಾರಿ. ಅಂಥ ಸಂದರ್ಭದಲ್ಲಿ ಇರುವಂಥ ಈ ಸ್ವತಂತ್ರ ಸಾಕ್ಷಿದಾರರು ಯಾರಿದ್ದಾರೆ, ಸಾರ್ವಜನಿಕರು, ಅವರು ನ್ಯಾಯಾಲಯಕ್ಕೆ ಬಂದು ಸರಿಯಾದ ಸಾಕ್ಷ್ಯವನ್ನು ಹೇಳುವುದಿಲ್ಲ. ಅವರು ಪ್ರತಿಕೂಲ ಸಾಕ್ಷಿಯಾಗಿ ಮಾರ್ಪಾಡಾಗ್ತಾರೆ. ಆ ಸಂದರ್ಭದಲ್ಲಿ ಕೂಡ ಈ ಪ್ರಕರಣವನ್ನು ರುಜುವಾತುಪಡಿಸಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ಆ ಕಾರಣಗಳಿಂದ ಪ್ರಕರಣಗಳು ಹೆಚ್ಚಾಗಿ ಖುಲಾಸೆಯಾಗುವ ಸಾಧ್ಯತೆ ಇರುತ್ತೆ.
ಸೊ ಇತ್ತೀಚಿನ ದಿನಗಳಲ್ಲಿ ಮಂಗಳೂರಿನಲ್ಲಿ ಈ ಡ್ರಗ್ಸ್ ಸೇವಿಸುವವರು ಮತ್ತು ಫೆಡ್ಲರ್ಗಳ ವಿರುದ್ಧ ಒಂದು ಕೆಲಸ ನಡೀತಾ ಇದೆ, ಪೊಲೀಸರು ಸಕ್ರಿಯರಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಿಮಗೆ ಇದು ಹೇಗೆ ಪೂರಕವಾಗಿ ಕೆಲಸ ಆಗ್ತಾ ಇದೆ ಅಂತ ನಿಮಗೆ ಅನಿಸ್ತಾ ಇದೆ?
ಈಗ ಪೊಲೀಸ್ ಇಲಾಖೆಯವರು ಸಹಕಾರ ನಮಗೆ ಚೆನ್ನಾಗಿ ಸಿಗ್ತಾ ಇದೆ. ಅದರಿಂದ ನಮಗೆ ಕೆಲಸ ಮಾಡಲಿಕ್ಕೆ ಕೂಡ ಒಂದು ಬೇಕಾದ ದಾಖಲೆಗಳನ್ನು ಹಾಕುವುದಿರ್ಬೋದು ಅಥವಾ ಸಾಕ್ಷಿದಾರರನ್ನು ಕರ್ಕೊಂಡು ಬರಲಿಕ್ಕೆ ಸಮಯ ಕರೆಕ್ಟಾದ ಸಮಯಕ್ಕೆ ನ್ಯಾಯಾಲಯಕ್ಕೆ ಕರ್ಕೊಂಡು ಬರಲಿಕ್ಕೆ ಎಲ್ಲ ನಮ್ಮ ಅನಾನುಕೂಲ ಹಿಂದೆ ಕೆಲವೊಮ್ಮೆ ಅನಾನುಕೂಲ ಆಗ್ತಾ ಇತ್ತು. ಆದರೆ ಈಗ ಪೊಲೀಸರು ಸ್ವಲ್ಪ ಅಟೆಂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಸಾಕ್ಷಿದಾರರನ್ನು ಕರ್ಕೊಂಡು ಬರ್ತಾ ಇದ್ದಾರೆ ಮತ್ತು ದಾಖಲೆಗಳು, ಕೆಲವು ದಾಖಲೆಗಳನ್ನು ಆಯಾಯ ಸಮಯಕ್ಕೆ ಸರಿಯಾಗಿ ನ್ಯಾಯಾಲಯಕ್ಕೆ ಸಲ್ಲಿಸ್ತಾ ಇದ್ದಾರೆ. ಇದು ನಮಗೆ ಕೆಲಸ ಮಾಡಲಿಕ್ಕೆ ಸಹಕಾರಿಯಾಗಿದೆ.
ಈ ಪೆಡ್ಲರ್ಗಳಿಗೆ ಮತ್ತು ಇದಕ್ಕೆ ಶಿಕ್ಷೆ ಆದದ್ದು ಇದೇ ಮೊದಲ ಬಾರಿಯೋ ಅಥವಾ ಇದಕ್ಕಿಂತ ಮೊದಲಾಗಿತ್ತೋ ಮಂಗಳೂರಿನಲ್ಲಿ, ಮಂಗಳೂರು ನ್ಯಾಯಾಲಯದಲ್ಲಿ?
ಹಿಂದೆ 6-7 ವರ್ಷಗಳ ಹಿಂದೆ ಇಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಉಮಾ ಮೇಡಮ್ ಈಗ ಹೈಕೋರ್ಟ್ನಲ್ಲಿದ್ದಾರೆ. ಅವರು ಹೈಕೋರ್ಟಿನ ನ್ಯಾಯಾಧೀಶರಾಗಿ ಅವರು ಇಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದಂಥ ಕಾಲದಲ್ಲಿ ಇಲ್ಲಿ ಕೆಲವು ಹಿಂದೆ 6-7 ವರ್ಷಗಳ ಹಿಂದೆ ಶಿಕ್ಷೆಯಾಗಿರುವಂಥ ಪ್ರಕರಣಗಳು ಇದೆ.
ಸಾರ್ವಜನಿಕರು ನನಗ್ಯಾಕೆ ಈ ಉಸಾಬರಿ ಅಂತ ಹೇಳಿದರೆ ಅದೊಂದು ದಿನ ನಮ್ಮ ಮನೆ ಬಾಗಿಲಿಗೆ ಬಂದು ನಿಲ್ಲುವ ಸಾಧ್ಯತೆ ಇದೆ. ಸೊ ಈ ದಿಸೆಯಲ್ಲಿ ಸಾರ್ವಜನಿಕರ ಸಹಕಾರ ಎಂದರೆ ಈ ಮಾದಕ ವಸ್ತುವನ್ನು ನಿವಾರಿಸಲಿಕ್ಕೆ ಬೇಕಾಗ್ತದೆ ಅನ್ನುವ ಮಾತನ್ನು ಈ ಪ್ರಕರಣ ನಮಗೆ ತೋರಿಸಿಕೊಟ್ಟಿದೆ. ಸೊ ಇದಕ್ಕಾಗಿ ನಮಗೆ ಮಾಹಿತಿ ಕೊಟ್ಟಂಥ ಜುಡಿತ್ರವರಿಗೂ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಇದು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.